ನೋಡಿ, ಜೀವಗಳಲ್ಲಿ ಎಷ್ಟು ಸಾಧಾರಣವಾಗಿರ್ತವೆ. ನಾವು ಸಿಟಿ ಕಡೆ ಐರನ್ ಬಟ್ಟೆನೇ ಬೇಕು, ಎಲ್ಲ ಬೇಕು ಅಂತೀವಿ. ನೋಡಿ, ಅವ್ರ ದಿನಚರಿ ಈ ಥರ ಇರುತ್ತೆ. ಅವ್ರ ಬಟ್ಟೆ ಅವರೇ ಒಕ್ಕಂತಾರೆ, ಅವ್ರ ಕೆಲಸ ಅವರೇ ಮಾಡ್ಕೊಂತಾರೆ, ಆರೋಗ್ಯವಾಗಿದ್ದಾರೆ.
ಜಾಸ್ತಿ ವಿದೇಶದಿಂದನೇ ಬರೋದಿಲ್ಲ.
ವಿದೇಶದಿಂದನೇ ಜಾಸ್ತಿ ಬರೋದಂತೆ.
ಪೊಲೀಸ್ ಮರದ ಟೋಪಿ ಕಾಲ ಅರವತ್ತು ಅರವತ್ತು ಸಿಕ್ಸ್ಟಿ.
ಪೊಲೀಸ್ ಆಗಿದ್ರಾ? ಸರಿ ಸರಿ. ಹಾಂ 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 ಅರವತ್ತು ಅರವತ್ತು ವರ್ಷ. ಸ್ನೇಹಿತರೆ, srirangapatna ಕ್ಕೆ ಬಂದಿದೆ. srirangapatna ದಲ್ಲಿ ಒಬ್ಬರು ಒಂದು ಹಿರಿಜೀವ ಕಾಣಿಸ್ತು, ತುಂಬ ಆಕ್ಟಿವ್ ಆಗಿದ್ರು. ಹಂಗಾಗಿ ನಿಮಗೆಲ್ಲ ಪರಿಚಯ ಮಾಡ್ಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಜಮಾನ್ರೆ, ನಿಮ್ಮ ಹೆಸರೇನು?
M K Venkegowda.
M K Venkategowda. ಎಷ್ಟು ವರ್ಷ ಈಗ ನಿಮಗೆ?
ಅಣ್ಣ ಅರವತ್ತು ಅರವತ್ತು ಸಿಕ್ಸ್ಟಿ.
ಅರವತ್ತು ಅರವತ್ತು ವರ್ಷ. ಬಿ ಪಿ ಶುಗರ್ ಏನಾನ ಆಯ್ತಾ?
ಏನಿಲ್ಲ ಗುರುಗಳೇ, ಏನಿಲ್ಲ.
ಏನಿಲ್ಲ. ಬೆಳಗ್ಗೆದ್ರೆ ಕಾಯಕ?
ನಿಮ್ಮ ಆಶೀರ್ವಾದ ಏನಿಲ್ಲ ನಮಗೆ.
ಏನೂ ಇಲ್ಲ. ಒಂಚೂರು ಜೋರಾಗಿ ಮಾತಾಡಿ, ಜನಕ್ಕೂ ಕೇಳಿಸ್ಲಿ.
ದೇವ್ರ ಆಶೀರ್ವಾದ, ದೇವ್ರ ಆಶೀರ್ವಾದ ನಮಗೆ ಏನಿಲ್ಲ. ಬಿ ಪಿ ಶುಗರು.
ನಿಮ್ಮದು ಸ್ವಂತ ಊರ ಯಾವುದು?
ಸ್ವಂತ ಊರು ಮಳವಳ್ಳಿ, ಗೋಡಮುದ್ದಿನ ಕೇರಿ.
ಹಾಂ ಹಾಂ ಈಗ ಸದ್ಯಕ್ಕೆ ಏನು ಈ ಕಾವೇರಿ ನದಿ ನೀರು ಹರಿತಾಯ್ತಲ್ಲ, ಇದು ಕಮ್ಮಿ ಅಲ್ವಾ?
ಇವಾಗ ಕಮ್ಮಿ, ಈ ಬರೋ ನೆಕ್ಸ್ಟ್ ತಿಂಗಳಿಗೆ ಜಾಸ್ತಿ ಆಯ್ತದೆ ಉಪವಾಸ.
ಈ ಯಾವಾಗ ಜಾಸ್ತಿ ಆಗ್ತದೆ? ಬ ನೆಕ್ಸ್ಟ್ ತಿಂಗಳು ಜಾಸ್ತಿ ಆಯ್ತದೆ.
ಹಾಂ, ಉಪವಾಸ.
ಮಳೆ ಬಂದಂಗೆಲ್ಲ ಜಾಸ್ತಿ ಆಯ್ತದೆ.
ಹಾಂ ಹಾಂ, ಅಲ್ಲಿ ನೂರ
ಅಲ್ಲಿ ಡ್ಯಾಮಲ್ಲಿ ಎತ್ತಬೇಕು ನೀರ. ಹಾಂ ಹಾಂ
ಜೂನ್ ಜುಲೈ ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ.
ಇಪ್ಪತ್ತಾಗದೆ ಇವಾಗ. ನೂರ ಇಪ್ಪತ್ತಾಗೈತೆ, ನೂರ ಇಪ್ಪತ್ತಾಗೈತೆ ಇವಾಗ.
ಹಾಂ ಹಾಂ ನೂರಿಪ್ಪತ್ತು ಅಡಿ ಆಗೈತೆ.
ಇನ್ನು ನಾನು ಇಪ್ಪತ್ನಾಲ್ಕು ಬರಬೇಕು.
ನೂರ ಇಪ್ಪತ್ತಲ್ಲ, ನೂರ ಮೂರು ಅಡಿ ಆಗೈತೆ.
ಹಾಂ. ದಿನಕ್ಕೆ ದಿನಕ್ಕೆ ಎಷ್ಟು ಸರಿ ಊಟ ಮಾಡ್ತೀರಾ?
ನಾವು ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಮಾಡಿದ್ರೆ ಮಾಡಿದ್ರೆ ಒಂದೊಂದು ದಿವಸ ಮೂರು ಮಾಡಿದ್ರೆ ಒಂದು ಸಲ ಎರಡೇ.
ಮಾಮೂಲಿ ಮೂರು ಊಟ ಮಾಡ್ತೀರಾ? ಎರಡೇ ಊಟ. ಟೀ ಕಾಫಿ ಅಭ್ಯಾಸ?
ಒಂದು ಬೆಳಗ್ಗೆ ಕಾಫಿ ಟೀ, ಸಾಯಂಕಾಲ ನಾಲ್ಕೂವರೆಯಲ್ಲಿ ವ್ಯಾಪಾರಕ್ಕೆ ಹೋದಾಗ ಒಂದು ಟೈಮ್ ಎರಡು ಟೈಮ್ ಅಷ್ಟೇ, ಮೂರು ಟೈಮ್ ಡೈಲಿ.
Tea coffee. ಹಾಂ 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 ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಏನಿಲ್ಲ ಗುರುಗಳೇ.
ಇನ್ನೇನು ಈ ಒಂದು ಈ ಸ್ನಾನಘಟ್ಟದ ಇತಿಹಾಸ ಹೇಳೋದಾದ್ರೆ ಏನೇನಿದೆ ಇತಿಹಾಸದಲ್ಲಿ ಇಲ್ಲಿ?
ಇಲ್ಲಿ ರಂಗನಾಥ ಸ್ವಾಮಿ ಟೆಂಪಲ್ ಐತೆ.
ರಂಗನಾಥ ಸ್ವಾಮಿ ಟೆಂಪಲ್ ಗೊತ್ತು, ಎಲ್ಲರಿಗೂ ಗೊತ್ತಿರುತ್ತೆ. ಅದು ಬಿಟ್ಟರೆ
ಅಲ್ಲಿಂದ ಇಲ್ಲಿ ಅವನಿಗೂ ಟಿಪ್ಪು ಜೈಲ್ ಐತೆ, ಅವನಿಗೂ ಗುಂಡು ಹೊಡೆದಿರೋದು.
ಟಿಪ್ಪು ಜೈಲು, ಹಾಂ, ಅದು ಎಲ್ಲರಿಗೂ. ಟಿಪ್ಪು ಅವ್ರನ್ನ ಹತ ಮಾಡಿದಲ್ಲೇನೆ, ಮೋಸದಿಂದ ಹೊಡೆದ ಜಾಗ
ಹಾಂ, ಅದೇ ಅಂತ ಮಾಡಿ ನಾನು ಡೆತ್, ಅವನದು ಡೆತ್ ಆಗಿರೋದು ಅಲ್ಲೇ, ಪೊಲೀಸ್ ಕ್ವಾರ್ಟರ್ ಹಿಂಭಾಗ, ಪೊಲೀಸ್ ಈ ಕಡೆ ಹೋಯ್ತಾ ಲೆಫ್ಟ್ ಸೈಡಲ್ಲಿ ವಾಟರ್ ಗೇಟ್ ಮುಂಭಾಗ
ಎಲ್ಲಿ? ಹಾಂ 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 ಅದು ಬಿಟ್ಟರೆ ಮೈಸೂರು ಮಹಾರಾಜರ ಒಂದು ನೆನಪು ನೆನೆಸ್ಕೊಳೋದಾದ್ರೆ srirangapatna ದಲ್ಲಿ ರಾಜಧಾನಿ ಅವಾಗ ಇದೇ ಇತ್ತಲ್ಲ.
ಜಯಚಾಮರಾಜ ಒಡೆಯರು
ಹಾಂ,
ಮೊದಲು srirangapatna ದ ರಾಜಧಾನಿ ಇದ್ದು.
ಹೌದೌದು. ನೀವು ಅಜ್ಜಿ ಇದೆಯಾ?
ನಮ್ಮ ತಾಯಿ ಅವರೇ. ಇಲ್ಲ ತಾಯಿ ಇಲ್ಲ, ತಂದೆನೂ ಇಲ್ಲ.
ನಿಮ್ಮ ಹೆಂಡ್ತಿ
ನಮ್ಮ ಮಿಸ್ಸಸ್ ಇದ್ದಾರೆ, ಕೆಂಪಮ್ಮ.
ಇದಾರಾ? ಹಾಂ ಹಾಂ. ತಾಯಿ ತಂದೆ ಇಬ್ಬರು ಇಲ್ಲ.
ಇಲ್ಲ ಶಿವ ಓಟೋ ಪಿ ಸಿ ಪಿ ಸಿ ಆಗಿದ್ದರು.
ಹಾಂ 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 ಏನಾಗಿದ್ರು?
ಏನ್ ಸರ್, ಅವ್ರ ತಾಯಿ ತಂದೆ ಇದ್ದಾರೇನ್ರಿ?
ಕೆಂಪದಾಸಯ್ಯ ಅಂತ ಪೊಲೀಸ್, ಮರದ ಟೋಪಿ ಕಾಲ.
ಪೊಲೀಸ್ ಆಗಿದ್ರಾ? ಸರಿ ಸರಿ. ಹಾಂ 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 ನೋಡಿ ಸ್ನೇಹಿತರೆ, ಅದ್ಭುತವಾದ ಒಂದು ಸ್ಥಳ.
ಆವಾಗ ಬಂದು ಇಲ್ಲಿ ಸೇರ್ಕೊಂಡ್ವಿ ನಾವು.
ನೀವು ಎಲ್ಲೆಲ್ಗೋ ಮಕ್ಕಳನ್ನ ರಜಕ್ಕೆ ಕರ್ಕೊಂಡು ಹೋಗ್ತೀರಾ. ಹಾಂ, ನೋಡಿ, ನಮ್ಮ ಒಂದು ಸ್ಥಳದಲ್ಲಿ ಏನಿಲ್ಲ, srirangapatna ಕ್ಕೆ ಬಂದರೆ ಒಂದು ಲಾಡ್ಜ್ ಮಾಡಿಬಿಡ್ಬೇಕು. ಮಾಡಿಬಿಟ್ಟು ಇಲ್ಲಿಂದ ಮೈಸೂರು ಹತ್ರ ಆಗ್ತದೆ, ಎಲ್ಲ ನೋಡ್ಕೊಂಡು ಮಕ್ಕಳ ಜೊತೆ ನೀರಲ್ಲಿ ಆಡ್ಕೊಂಡು ಆರಾಮಾಗಿ ಹೋಗ್ಬೋದು. ಮೇ ಬಿ ಒಂದು ಹಾಂ ಎಷ್ಟು ಕಿಲೋಮೀಟ್ರು?
ಹದಿನೆಂಟು ಕಿಲೋಮೀಟರ್ ಹದಿನೆಂಟು ಕಿಲೋಮೀಟ್ರ್ ಮೈಸೂರು, ಹದಿನೆಂಟು ಅಣ್ಣ ಮೈಸೂರು.
ಹದಿನೆಂಟು ಕಿಲೋಮೀಟ್ರ್ ಅಂತ ಇಲ್ಲಿಂದ ಮೈಸೂರು.
ಮೈಸೂರು
ಶುದ್ಧವಾದ ಮಿನರಲ್ ವಾಟ್ರ್ ಇದು, ಆರಾಮಾಗಿರುತ್ತೆ. ಆಮೇಲೆ ನೋಡೋಂಥ ಸ್ಥಳ srirangapatna ದಲ್ಲಿ ತುಂಬ ಇದೆ.
ಐತಣ್ಣ.
ನೀವು ಬರೀ ಇದೊಂದೇ ಸ್ನಾನಘಟ್ಟ ಅಲ್ಲ, ಇನ್ನು ಪಶ್ಚಿಮ ವಾಹಿನಿ, ಹಾಂ, ಅದೆಲ್ಲ ಇದೆ.
ಹ್ಞೂ, ಪಶ್ಚಿಮ ಬಡ್ ಸಂಚಾರಿ.
ಹಾಂ, ಬಡಸಂಚಾರಿ ಬಡಸಂಚಾರಿ ನೋಡಿ ಅದೆಲ್ಲ.
ಹಾಂ, ಬಡ್ ಸಂಚಾರಿ, ಪಕ್ಷಿಧಾಮ.
ಹಾಂ, ನೋಡ್ಬೋದು. ಪಕ್ಷಿಧಾಮ ಅಷ್ಟೇ, ರಂಗನತಿಟ್ಟು ಪಕ್ಷಿಧಾಮ ಇದೆ ನೋಡಿ. ಇಲ್ಲೆಲ್ಲ ದೇವಸ್ಥಾನಗಳು. ಆ ದೇವಸ್ಥಾನ ಮಾತ್ರ ನಿಜವಾಗ್ಲೂ ನೋಡಲೇಬೇಕು. ಅರಳಿ ಮರ ಇಡೀ ದೇವಸ್ಥಾನನ ಹಿಡಿದು ನಿಲ್ಸಿದೆ, ಬಿದ್ದೋಗಂಥ ದೇವಸ್ಥಾನ ಹಿಡಿದು ನಿಲ್ಸಿದೆ. ಅದ್ಭುತವಾದ ಒಂದು ಪ್ರೇಕ್ಷಣೀಯ ಸ್ಥಳ. ನಿಮ್ಮ ಮಕ್ಕಳಿಗೆ ನಿಜವಾಗ್ಲೂ ಸಂಸ್ಕಾರನ ಕಲಿಸ್ಬೇಕು ಅಂದರೆ ಈ ಜಾಗ ಕರ್ಕೊಂಬರ್ಬೇಕು. ಇಲ್ಲಿ ಏನು ಉತ್ತರಾದಿ ಕ್ರಿಯೆಗಳನ್ನ ನಡೆಸ್ತಾ ಇರ್ತಾರೆ. ದೊಡ್ಡವ್ರಿಗೆ ಮರ್ಯಾದೆ ಹೆಂಗೆ ಕೊಡೋದು ಎಲ್ಲ ಇಲ್ಲಿ ಕಲೀಲಿಕ್ಕೆ, ನೋಡ್ಲಿಕ್ಕೂ ಸಿಗುತ್ತೆ, ಕಲೀಲಿಕ್ಕೂ ಸಿಗುತ್ತೆ. ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಬೇರೆ ರಾಜ್ಯಗಳಿಂದನೂ ಈ ಜಾಗಕ್ಕೆ ಬಂದು ಉತ್ತರಾದಿ ಕ್ರಿಯೆನ ಮಾಡ್ತಾರೆ.
ಹೈದರಾಬಾದ್ ರಥ ಸರ್.
ಎಲ್ಲೆಲ್ಲಿಂದ ಬರ್ತಾರೆ ಹೇಳ್ಬೇಡಣ.
ಆಂಧ್ರ, ತಮಿಳ್ನಾಡು, ಕೇರಳ, ಮಹಾರಾಷ್ಟ್ರ, ಗುಜರಾತ್ ಎಲ್ಲ ರಾಜ್ಯದವರು ಎಲ್ಲ ಬ ಇಲ್ಲಿ ಬಂದು ಪುಣ್ಯ ನದಿ, ಈ ಪುಣ್ಯ ನದಿ ಸ್ನಾನ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಅಲ್ಲಿಂದೆಲ್ಲ ಬರ್ ಸ್ನಾನ ಮಾಡೋದೊಂದು, ಉತ್ತರಾದಿ ಕ್ರಿಯೆನೂ ಮಾಡ್ತಾರೆ.
ಹೌದು,
ನೋಡಿ ಸ್ನೇಹಿತರೆ, ನಮ್ಮ ಹೆಮ್ಮೆ ಏನು, ನಮ್ಮ ಮೈಸೂರು ರಾಜ್ಯದ ರಾಜಧಾನಿ, ಹಳೆ ರಾಜಧಾನಿ srirangapatna ಇತ್ತು. ಆ ಜಾಗಕ್ಕೆ ಬಂದು ಇಡೀ ದೇಶದ ಎಲ್ಲ ರಾಜ್ಯದ ಜನ ವಿದೇಶದಿಂದಲೂ ಬರ್ತಾರೆ ಇಲ್ಲಿಗೆ ಉತ್ತರಾದಿ ಕ್ರಿಯೆ ಮಾಡಲಿಕ್ಕೆ.
ವಿದೇಶದಿಂದ ಜಾಸ್ತಿ ವಿದೇಶದಿಂದನೇ ಬರೋದಿಲ್ಲ.
ವಿದೇಶದಿಂದನೇ ಜಾಸ್ತಿ ಬರೋದಂತೆ. ನೋಡಿ, ನಮ್ಮ ಸಂಸ್ಕೃತಿ ಸಂಸ್ಕಾರನ ನಿಜವಾಗ್ಲೂ ಉಳಿಸ್ತಾ ಇರೋಂತಹ ಮಹಾರಾಜರ ಕನಸಿನ ಹಾಗೂ ನೆಚ್ಚಿನ ಒಂದು ರಾಜಧಾನಿ ಮೈಸೂರು ರಾಜ್ಯ. ಈಗೇನ ಕರ್ನಾಟಕ ರಾಜ್ಯ ಅಂತಿದೆ ಬಿಡಿ, ಆದರೆ ಮೈಸೂರು ರಾಜ್ಯದ ರಾಜಧಾನಿ srirangapatna ಏಂತಕ್ಕಪ್ಪ ತುಂಬ ಮಹತ್ವ ಅಂದರೆ ಇಂಥ ವಿಚಾರಗಳಿಗೆ. ನೋಡಿ, ಜೀವಗಳಲ್ಲಿ ಎಷ್ಟು ಸಾಧಾರಣವಾಗಿರ್ತವೆ. ನಾವು ಸಿಟಿ ಕಡೆ ಐರನ್ ಬಟ್ಟೆನೇ ಬೇಕು, ಎಲ್ಲ ಬೇಕು ಅಂತೀವಿ. ನೋಡಿ, ಅವ್ರ ದಿನಚರಿ ಈ ಥರ ಇರುತ್ತೆ. ಅವ್ರ ಬಟ್ಟೆ ಅವರೇ ಒಕ್ಕಂತಾರೆ, ಅವ್ರ ಕೆಲಸ ಅವರೇ ಮಾಡ್ಕೊಂತಾರೆ, ಆರೋಗ್ಯವಾಗಿದ್ದಾರೆ. ದಿನಕ್ಕೆ ಎರಡು ಹೊತ್ತೋ ಮೂರು ಹೊತ್ತೋ ಅವ್ರಿಗೆ ಅನುಸಾರ ಆದಂಗೆ ಊಟ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತಾರೆ ಅಲ್ವಾ? ಏನಂತೀರಿ? ನಿಮ್ಗೆ ಎಷ್ಟು ವರ್ಷ?
ನಮಗೆ ನಮಗೆ ನಲ್ವತ್ತೆಂಟು ತುಂಬಿ ನಲ್ವತ್ತೊಂಬತ್ತು ನಡೀತಾ ಇದೆ.
ನಿಮ್ಗೆ ಎಷ್ಟು ವರ್ಷ? ಹಾಂ, ನಲವತ್ತೆಂಟು ತುಂಬಿ ನಲವತ್ತೊಂಬತ್ತು. ಏನು ಬಿ ಪಿ ಶುಗರ್ ಏನೂ ಇಲ್ಲ?
ಏನಿಲ್ಲ.
ಏನಿಲ್ಲ. ನೋಡಿ, ಇದೇ ನಮ್ಗೆ ಖುಷಿ ಆಗೋದೇನಪ್ಪ ಅಂದ್ರೆ, ಹಳ್ಳಿ ಕಡೆ ನಾವು ಸಿಟಿ ಕಡೆ ದುಡ್ಡಿನಿಂದ ಓಡ್ತೀವಿ, ಇವರು ನೆಮ್ಮದಿಯಿಂದ ಓಡ್ತಾರೆ, ನೆಮ್ಮದಿಯಾಗಿರ್ತಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ. ಸಿಕ್ಕಿದ್ದೇ ಸೀರುಂಡೆ. ಇವತ್ತು ಹತ್ತು ರೂಪಾಯಿ ಸಿಕ್ಕಿದ್ರು ಸಂತೋಷನೇ, ಲಕ್ಷ ರೂಪಾಯಿ ಸಿಕ್ಕಿದ್ರು ಸಂತೋಷನೇ.
ಹೌದು ಹೌದು.
ಇದೇ ಜೀವನ.